ಕೇಳಕರ್ಣ, ನಿನ್ನಾದಿಯೊಳಪ್ಪೆ ಕುಂತಿ, ನಿನಗೆ ಅಮ್ಮನ ಹರ್ಪತಿ, ಪಾಂಡುನಂದನರೇ ಸೋದರ, ಐದೇ ಮೈದುನರೇ ನಾವು ಪೆರತೇ ಪಡೆ ಮಾತು. ಬೇರೆ ಏನಯ್ಯ ಮಾತಾಡಿ, ನೀನೇ ಅರಸ, ಪಟ್ಟಮುಂ ನಿನತೆ, ನೀನಿರೇ ಮತ್ತೆ ಪೆರರ್ ನರೇಂದ್ರರೇ. ನೀನಿರುವಾಗ ಬೇರೆಯವರು ಹೇಗೆ ರಾಜರಾಗಬೇಕು? ನೀನೇ ದೊಡ್ಡ ಮಗ ಕುಂತಿಗೆ, ನಿನಗೆ ಕೌರವ ವಂಶದ ತತ್ವದ ಪ್ರಕಾರ ಹಿರಿ ಮಗನಿಗೆ ರಾಜ್ಯ. ಪಟ್ಟ ಮುಂದಿನತೆ, ನಿನ್ನದೇ ಪಟ್ಟ, ನೀನು ಇರೇ ಪೆರರ್ ನರೇಂದ್ರರೇ. ನಿನ್ನ ಆದಿಯೋಳ ಅಬ್ಬೆ ಕೊಂತಿ, ನಿನ್ನ ಅಮ್ಮ ಕುಂತಿಯಪ್ಪ, ನಿನ್ನ ಅಮ್ಮನ್ ಬೈಗಳಲ್ಲ, ಅಮ್ಮನ್ ಅಂದ್ರೆ ತಂದೆ ಅಂತ ಆ ಕಡಗನ್ನಡದಲ್ಲಿ, ಅಬ್ಬೆ ಅಂದ್ರೆ ಅಮ್ಮ, ಅಮ್ಮ ಅಂದ್ರೆ ತಂದೆ. ನಿನ್ನ ಅಮ್ಮನ್, ನಿನ್ನ ತಂದೆ ಅಹರ್ಪತಿ ಸೂರ್ಯ, ಪಾಂಡು ನಂದನ, ಪಾಂಡುವಿನ ಮಕ್ಕಳಾದ ಪಾಂಡವರು ಸೋದರ, ನಿನ್ನ ತಮ್ಮಂದ್ರು. ಇದೇ ಮೈದುನ ನಿನ್ನ, ನಾನು ನಿನ್ನ ಮೈದುನ ಕಣೆ. ಅದೆಷ್ಟೆಲ್ಲ ಹೇಳ್ತಾರೆ. ಮೈದುನ ನಿನ್ನ, ನಾನು ನಿನ್ನ ಮೈದುನ ಆಗ್ಬೇಕಪ್ಪ, ನೀನೇನು ಬೇರೆಯವನಲ್ಲಯ್ಯ, ಹತ್ತಿರದವನು, ಹತ್ತಿರ ಸಂಬಂಧ. ರತಿ ಪಡೆ ಮಾತು ಹೆಚ್ಚು ಮಾತಾಡಬೇಕಪ್ಪ. ನೀನಿರೇ ಪಟ್ಟಮು ನಿನತೆ, ರಾಜ್ಯಮು ನಿನತೆ, ಪೆರ ನರೇಂದ್ರರೇ, ಬೇರೆಯವರು ರಾಜರಾಗ್ತಾರೆ, ನೀ ಬಾಪ ಸುಮ್ಮನೆ ಸಾಧ್ಯ ಇಲ್ಲ ಸ್ವಾಮಿ, ಹಂಗೆಲ್ಲ ಆಗಲ್ಲ. ಯಾಕೆಂದ್ರೆ ನನ್ನನ್ನೇ ನಂಬಿಕೊಂಡಿದ್ದಾನೆ ನನ್ನ ಪ್ರಿಯ ಗೆಳೆಯನ ದುರ್ಯೋಧನ, ಎಂಥ ಸ್ನೇಹಿತ ಗೊತ್ತಾ ನನಗವನು ಅಂಥೇಳಿ ಒಂದು ಪದ್ಯ, ಒಂದು ಸಂದರ್ಭವನ್ನು ವಿವರಿಸ್ತಾನೆ ಕರ್ಣ. ನಾನು ಮತ್ತು ದುರ್ಯೋಧನ ಎಂಥ ಗೆಳೆಯರು ಅನ್ನೋದಕ್ಕೆ ಒಂದು ವೃತ್ತ ಪಂಪನನ್ನು ಓದೋರೆಲ್ಲರಿಗೂ ಗೊತ್ತು ಈ ವೃತ್ತ. ಅದರ ಬಗ್ಗೆ ಆಗಿರೋ ಚರ್ಚೆ ಬೇಕಾದಷ್ಟು. ಆ ಒಂದು ಪದ್ಯ ಇಟ್ಕೊಂಡು ಪುಟಗಟ್ಟಲೆ ಬರೆದಿದ್ದಾರೆ ವಿಮರ್ಶೆ, ಆ ಒಂದೇ ಒಂದು 4 ಸಾಲಿನ ಬಗ್ಗೆನ. ಮತ್ತು ಇವತ್ತಿಗೂ ಅದನ್ನು ಒಗ್ಗಟ್ಟು ಬಿಡಿಸಿಲ್ಲ ಯಾರನ್ನು, ಯಾರದು ಅಂತ, ಈ ಪದ್ಯದಲ್ಲಿ ಬರೋ ವ್ಯಕ್ತಿಗಳು ಯಾರು ಅಂತ ಇನ್ನೂ ಇವತ್ತು ತೀರ್ಮಾನ ಆಗಿಲ್ಲ. ಚರ್ಚೆ ನಡೀತಾ ಇದೆ. ಇದು ಎಲ್ಲೂ ಬರಲ್ಲ, ಬೇರೆ ಯಾವ ಮಹಾಭಾರತ ಪ್ರಕರಣದಲ್ಲೂ ಇಲ್ಲ. ಇದು ಪಂಪನಲ್ಲಿ ಮಾತ್ರ ಕಾಣುವಂತಹ ಪದ್ಯ. ಅದೇನದು ಅಂದ್ರೆ, ನೆತ್ತಮನಾಡಿ ಭಾನುಮತಿ ಸೋಲ್ತೊಡೆ
ಎಷ್ಟನೇ ಪೇಜ್ ಸರ್?
51.
ಲಾಸ್ಟ್.
ಪ್ರಾಯಶಃ ಪಂಪನಲ್ಲಿ ಅತ್ಯಂತ ಶ್ರೇಷ್ಠವಾದ ಪದ್ಯ ಇದು. ಆರಿಸಿ, ಅನಿವಾರ್ಯ ನೀವು ಆರಿಸಲೇಬೇಕಾಗಿತ್ತು. ಒಂದೇ ಒಂದು ಪದ್ಯ ನಿಮ್ಗೆ ಕೊಡೋದು ನಾನು. ನಿಮ್ಮ ಜೀವನದಲ್ಲಿ ಇನ್ನೊಂದು ಎರಡನೇ ಪದ್ಯ ಕೇಳೋಂಗಿಲ್ಲ ನೀವು ಅಂತಂದ್ರೆ ಇದನ್ನು ತಗೊಳ್ಳಿ. ನೆತ್ತಮನಾಡಿ ಭಾನುಮತಿ ಸೋಲ್ತೊಡೆ, ಸೋಲಮನಿಯುವುದೆಂದು ಕಾಡುತ್ತಿರೇ, ಸೋಲಮನಿಯುವುದೆಂದು ಕಾಡುತ್ತಿರೇ ನಂಬಣಂ ಪರಿಯೇ, ಮುತ್ತಿನ ಕೇಳನೆ ನೋಡಿ ನೋಡಿ ಬಳುಕುತ್ತಿರೇ, ಏಕಮಿಲ್ಲದಿವನಾಯುವುದೋ ಪೇಳಿಂ ಎಂಬ ಭೂಪೋತ್ತಮನಂ ಬಿಸುಟ್ಟು ಇರದೆ ನಿಮ್ಮೊಳಕ್ಕೊಕ್ಕಡೆ ಕೇಳಬಲ್ಲ.
ಕರ್ಣ ಹೇಳ್ತಾನೆ, ಒಂದು ಸಾರಿ ನಾನು ಮತ್ತು ಭಾನುಮತಿ ನೆತ್ತ ಆಡ್ತಾ ಇದ್ದೆ. ನೆತ್ತ ಅದು ನಾನು ಅಂತಲೇ ಹೇಳಲ್ಲ ಅವನು. ನೆತ್ತವನಾಡಿ ಭಾನುಮತಿ ಸೋಲ್ತೊಡೆ. ಪಗಡೆ ಆಡ್ತಾ ಕೂತ್ಕೊಂಡಿದ್ದಾಗ ಭಾನುಮತಿ ಸೋತ್ಲು. ಭಾನುಮತಿ ಯಾರು? ದುರ್ಯೋಧನನ ರಾಣಿ. ಎಲ್ಲ ಆಡ್ತಿರ್ಬೋದು? ದುರ್ಯೋಧನ ಅರಮನೆಯಲ್ಲಿ. ಭಾನುಮತಿ ಹೊರಗೆ ಬರೋಲ್ವಲ್ಲ. ಮತ್ತೆ ಅಂತಃಪುರದಲ್ಲಿ ನೆತ್ತ ಆಡೋದು. ಅಂತಃಪುರದಲ್ಲಿ ಅಂದ್ರೆ ದುರ್ಯೋಧನನ ಮಲಗುವ ಮನೆಯಲ್ಲಿ ಭಾನುಮತಿಯೊಂದಿಗೆ ನೆತ್ತವನ್ನಾಡಿ ನೆತ್ತವನ್ನು ಸೋತಲು ಅವಳು. ಭಾನುಮತಿ ಸೋತಲು. ಎಲ್ಲಿ ತಗೊಂಡು ಹೋಗ್ತಿದ್ರು ಭಾನುಮತಿ? ನೆತ್ತವನಾಡಿ ಭಾನುಮತಿ ಸೋಲ್ತೊಡೆ. ಸೋಲಮನ್ ಇವುದೆಂದು ಕಾಡುತ್ತೀರೇ. ಸೋಲಂ ಅಂದ್ರೆ ಅದನ್ನ ಪಣ ಪಣ ಇಟ್ಟಿದ್ರಲ್ಲ. ಏನ್ ಪಣ ಅಂದ್ರೆ, ಆಟದಲ್ಲಿ ಸೋತ್ರೆ ನಾನು ಮುತ್ತಿನ ಹಾರ ಕೊಡ್ತೀನಿ ಅಂತ ಹೇಳಿದ್ಲು ಅವಳು ಭಾನುಮತಿ. ಎಲ್ಲರೂ ಜೂಜಾಡೋರೆ ಅಲ್ಲಿ. ಸೋಲಮನ್ ಇವುದೆಂದು ಕಾಡುತ್ತೀರೇ. ಆಟದಲ್ಲಿ ಸೋತ್ಬಿಟ್ಟಿದ್ದಾಳೆ, ಈಗ ಅವಳಿಗೆ ಮುತ್ತಿನ ಹಾರ ಕೊಡೋಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ಅದನ್ನ ಕೊಡು ಅಂತ ಕೇಳ್ತಾ ಇದ್ದಾನೆ ಗೆದ್ದವನು. ಸೋಲಮನ್ ಈವುದೆಂದು ಕಾಡುತ್ತೀರೆ. ಏ ಇದು ಬೇಡ ರೀ, ಬೇಡ ರೀ, ಇಲ್ಲ ಇಲ್ಲ ನೀವು ಕೊಡ್ಲೇಬೇಕು, ನೀವು ಹೇಳಿರ್ಲಿಲ್ವಾ ಕೊಡ್ತೀನಿ ಅಂತ, ಈಗ ತಪ್ಸೋಂಗಿಲ್ಲ ಮಾತು, ಕೊಡಿ ಕೊಡಿ ಅಂತ ಕಾಡ್ತಾ ಇದ್ದಾಗ ಸೋಲಮನ್ ಇವುದೆಂದು ಕಾಡುತ್ತೀರೆ. ಲಂಬಣಂ ಪರಿಯೇ, ಆ ಮುತ್ತಿನ ಹಾರ ಹರಿದು ಹೋಯಿತು. ಲಂಬಣಂ ಹಾರವು ಹರಿಯಲು, ಹರಿದಾಗ ಏನಾಗುತ್ತೆ? ಒಂದೊಂದು ಮುತ್ತು ಬಿಡಿ ಬಿಡಿ ಅಲ್ವಾ, ಚೆಲ್ಬಿಟ್ಟು ಅಂತಃಪುರದ ಎಲ್ಲ ಕಡೆಯೂ ಬಿದ್ದುಬಿಟ್ಟಿದೆ. ಎದೆ ಝಲ್ಲನ್ಸುವಂತ ದೃಶ್ಯ ಇದು. ಮಹಾರಾಣಿ ಭಾನುಮತಿ, ದುರ್ಯೋಧನ ಚಕ್ರವರ್ತಿ, ಅವಳ ಕೊರಳಲ್ಲಿರುವಂತಹ ಮುತ್ತಿನ ಹಾರವನ್ನ ಇವನು ದುಡುಕಿನಲ್ಲಿ ಎಳೆದು ಬಿಟ್ಟಿದ್ದಾನೆ ಗೆದ್ದವನು. ಗೆದ್ದವನು ಯಾರು ಅಂತ ಇನ್ನೂ ಗೊತ್ತಾರೆ. ಮುತ್ತಿನ ಎಲ್ಲ ಕಡೆ ಚೆಲ್ಲಾಪಿಲ್ಲಿ ಬಿದ್ದಿರುವಾಗ ಲಂಬಣಂಪರಿಯೇ ಮುತ್ತಿನ ಕೇಡನೆ ನೋಡಿ ನೋಡಿ ಬಳುಕುತ್ತೀರಿ. ಆ ಮುತ್ತಿನ ಕೇಡನ್ನ ನೋಡಿ ನೋಡಿ ಹೆದರ್ಕೊಳ್ತಾ ಇದ್ದಾನೆ, ನಡುಗ್ತಾ ಇದ್ದಾನೆ. ಎಂಥ ಕೆಲಸ ಆಗೋಯ್ತಲ್ಲ, ಏನೋ ಆವೇಶದಲ್ಲಿ ಏನಾಗೋಯ್ತಲ್ಲ ಇದು ಅಂತ ಗೆದ್ದ ಮನುಷ್ಯ ಗಡಗಡಗಡ ನಡುಗ್ತಾನೆ. ಮಹಾರಾಣಿ ಕೊರಳಿ ಕೈ ಹಾಕ್ಬಿಟ್ಟು ಮುತ್ತಿನ ಹಾರ ಕಿತ್ಬಿಟ್ನಲ್ಲ, ಎಂಥ ಅಪರಾಧ ಇದು. ಪರಸ್ತ್ರೀ, ಮಹಾರಾಣಿ, ಮಾತೃ ಸಮಾನ, ರಾಜಪತ್ನಿ ಅಂದ್ರೆ ತಾಯಿ ಅಂತ ಪಂಚಮಾತೃಕಿರಲೊಬ್ಳು ಐದನೇ ತಾಯಿ ಇದ್ದಾಗೆ. ಗಾಬರಿಯಿಂದ ಅವನು ಕೂತ್ಕೊಂಡಿದ್ದಾಗ ನೋಡಿ ನೋಡಿ ಬಳುಕುತ್ತೀರಿ. ಇದ್ದಕ್ಕಿದ್ದಾಗೆ ಒಂದು ಘನಗಂಭೀರವಾದ ವಾಣಿ ಕೇಳಿಸುತ್ತೆ ಆ ಕಡೆ ಅಂತಃಪುರದ ಬಾಗಿಲಿಂದ. ಇವನ ಆಯುವುದೋ ಹೇಳಿ, ಇವನ್ನ ಆರಿಸ್ಲೋ ಹೇಳಿ ಅನ್ನಂತೆ ಯಾರೋ ಒಬ್ಬ. ಏವಮಿಲ್ಲದ ಇವನಾಯುವುದೋ ಹೇಳಿ, ಏನು ಹೆದರ್ಕೋಬೇಡಿ, ಯೋಚನೆ ಮಾಡಬೇಡಿ, ಸಂಕೋಚ ಪಟ್ಕೋಬೇಡಿ, ಹೇಳಿ ಇದನ್ನು ಆರಿಸ್ಕೊಡ್ಲಾ ಅಂದಂತ. ಯಾರು ನೋಡಿದ್ರೆ ದುರ್ಯೋಧನ ನಿಂತ್ಕೊಂಡ್ಬಿಟ್ಟಿದ್ದಾನೆ.
ಆಜಾನುಭಾವ 6 ಅಡಿ 6.5 ಅಡಿ ಬಾಗಿಲು. ಏವಮಿಲ್ಲದಿವನ ಆಯುವುದೋ ಪೇಳಿಂ ತಪ್ಪದೆ ಪೇಳಿಂ ಎಂಬ ಭೂಪೋತ್ತಮನ ಬಿಸುಟು ಹೀಗೆ ಹೇಳಿದಂತಹ ಭೂಪೋತ್ತಮ ರಾಜಶ್ರೇಷ್ಠನಾದ ದುರ್ಯೋಧನನ್ನು ಬಿಟ್ಟು ನಿಮ್ಮೊಳು ಪೊಕ್ಕೊಡೆ, ನಿಮ್ಮಲ್ಲಿ ಸೇರ್ಕೊಂಡ್ರೆ ನಿಮ್ಮೊಳು ಪೊಕ್ಕೊಡೆ ಬೇಡನಲ್ಲ, ನಾನು ಬೇಡ ಆಗೋದಿಲ್ವೇ, ಅಂದರೆ ವ್ಯಾಧ ಆಗೋದಿಲ್ವೇ? ನೀವು ಅದೇ ತಾನೇ ಹೇಳ್ತಿದ್ ನನ್ನ ಇಲ್ಲಿವರೆಗೂ, ಸೂತ ಸೂತ ಬೇಡ ಶೂದ್ರ ಅಂತಿದ್ರಲ್ಲ, ನಾನು ಅದೇ ಆಗ್ಬಿಡ್ತೀನಿ ಈಗ ಒಂದು ಪಕ್ಷ. ನಾನು ನಿಮ್ಮ ಕಡೆ ಬಂದು ಸೇರ್ಕೊಂಡ್ರೆ, ಈಗ ಸಂಬಂಧಗಳನ್ನು ಹಚ್ಕೊಂಡು ಪಾಂಡವರು ತಮ್ಮಂದ್ರು ಅಂತ ನಾನು ಹೋಗಿ ಅವ್ರ ಕಡೆ ಸೇರ್ಕೊಂಡ್ಬಿಟ್ರೆ ಎಂಥ ದುರ್ಯೋಧನ ಇವನು. ಒಂದು ಇನ್ಸಿಡೆಂಟ್ ಹೇಳ್ತೀನಿ ಅಷ್ಟೇ ಜೀವನದಲ್ಲಿ. ಪಂಪನ ಸ್ವಕಪೋಲ ಕಲ್ಪನೆ ಇದು, ಅವನದೇ ಕಲ್ಪನೆ ಇದು. ಪ್ರಾಯಶಃ ಇದನ್ನು ಆಡ್ದವ್ರು ಯಾರಿರ್ಬೇಕು? ದುರ್ಯೋಧನ ಭಾನುಮತಿ ಆಡ್ತಾ ಇದ್ರ, ಆಯುವುದೇ ಎಂದವನು ಕರ್ಣನ, ಕರ್ಣ ಭಾನುಮತಿ ಆಡ್ತಾ ಇದ್ರ, ಆಯುವುದೇ ಎಂದವನು ದುರ್ಯೋಧನ. ಇದರ ಬಗ್ಗೆ ವಿಮರ್ಶಕರು ಚರ್ಚೆ ಮಾಡ್ತಾನೆ ಇದ್ದಾರೆ. ಮಾಡ್ತಾ ಇರಿ. ನರಸಿಂಹಸ್ವಾಮಿ ಹೇಳ್ತಾ ಇದ್ದಾರಂತೆ. ನರಸಿಂಹಸ್ವಾಮಿ ಬಹಳ ಸಿಂಪಲ್ ಆಗಿ ಬರೀತಾರೆ ಶರ್ಮಾ ಅಂದ್ರಂತೆ. ಶರ್ಮಾ, ನೀವು ನರಸಿಂಹಸ್ವಾಮಿಗಳೇ, ನೀವು ಇನ್ನೂ ಕೂಡ ಅದು ಹೆಂಡತಿ ಸೆರಗಿಟ್ಕೊಂಡು ಎಷ್ಟು ದಿವಸ ಓಡಾಡ್ತೀರಾ? ನನಗೊಂದು ಪದ್ಯ ಕೊಡಿ, ಹೆಂಗೆ ಅಂದ್ರೆ ಜಗಳ ಆಡುವಂಥ ಪದ್ಯ ಆಗಿರ್ಬೇಕು ಅದು, ನಾವು ಜೊತೆ ಎಷ್ಟು ಕಷ್ಟಪಟ್ಟರು ಅರ್ಥ ಆಗ್ಬಾರ್ದು. ಅವಾಗ ಇವರು ಅದನ್ನು ಬರೆದ್ರಂತೆ ಒಂದು ಪದ್ಯ, ಗಡಿಯಾರದ ಗಡಿ ಮುಂದೆ ಅಂತ ಪದ್ಯ ಬರೆದ್ರಂತೆ. ಬರ್ಕೊಂಡು ಇವ್ರು ಬಂದು ಹೇಳ್ತಾ ಇದ್ರು ಯಾರಿಗೆ, ನೋಡಿ ಆ ಶರ್ಮಾ ಅಂತಿದ್ದ, I got a poem to fight with ಅಂತ, ಫೈಟ್ ಮಾಡ್ಕೊತಿರ್ಬೇಕು, ಈಗ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಫೈಟ್. ಅದು ಈಗ ತಲೆ ಬುಡಾದ್ರೂ ಅರ್ಥ ಆಗಲ್ಲ, ಅದು ಇವತ್ತು ಯಾರಿಗೂ ಅರ್ಥ ಆಗಲ್ಲ. ನರಸಿಂಹಸ್ವಾಮಿ ಅಂತ ಕಿರಡಿ ನೋಡಿ. ಹಂಗೆ ಇದ್ರ ಬಗ್ಗೆ ಚರ್ಚೆ ಆಗ್ತಾನೆ ಇದೆ, ಪಂಪ ಅಂತ ಆರಾಮಿದೆ. ಆದರೆ ಬಹಳ ಸುಂದರವಾದ ಪದ್ಯಗಳಲ್ಲಿ ಒಂದಿದೆ ನನ್ನ ದೃಷ್ಟಿಯಲ್ಲಿ. ಇದು ಕರ್ಣನೇ ಭಾನುಮತಿ ಜೊತೆಗೆ ಪಗಡೆ ಅಂದ್ರೆ ಅಷ್ಟು ಸಲಹೆ ಇತ್ತು. ದುರ್ಯೋಧನ ಇಲ್ದಿದ್ದಾಗ ದುರ್ಯೋಧನನ ಮನೆಗೆ ಹೋಗಿ ಅಂತಃಪುರಕ್ಕೆ ಹೋಗಿ ಮಲಗುವ ಮಂಚದ ಮೇಲೆ ಕೂತು ಭಾನುಮತಿಯೊಂದಿಗೆ ಪಗಡೆ ಆಡುವಷ್ಟು ಅವರಲ್ಲಿ ವಿಶ್ವಾಸ, ನಂಬಿಕೆ. ಆಟದಲ್ಲಿ ಏನೋ ಒಂದು ಹುಮ್ಮಸ್ಸಿನಲ್ಲಿ ಅವನು ಮುತ್ತಿನ ಸರ ಹಿಡಿದು ಎಳೆದ. ಎಳೆದ ಮೇಲೆ ಗೊತ್ತಾಯಿತು, ಇದು ನಾನು ಸ್ವಲ್ಪ ನನ್ನ ಅಳತೆ ಮೀರಿದ, ಸ್ನೇಹದ ಎಲ್ಲೆ ಕಟ್ಟನ್ನು ಮೀರಿದ ಹಾಗಾಯ್ತು. ಅದು ದುರ್ಯೋಧನ ಎಷ್ಟು ದೊಡ್ಡವನಪ್ಪ ಅಂದ್ರೆ ಬಂದು ಅವನಿಗೆ ಏನಿಲ್ಲ, ಸೋತ ಮೇಲೆ ಕೊಡ್ಲೇಬೇಕಲ್ಲ, ಇದನ್ನ ಆರಿಸ್ಕೊಡ್ಲ ಕರ್ಣ ನಿಂಗೆ ಮುತ್ತಿನ ಸರಿ. ಎಂಥ ಸ್ನೇಹಿತ ಅವನು, ಎಂಥ ನಂಬಿಕೆ ನನ್ನ ಬಗ್ಗೆ, ಎಂಥ ವಿಶ್ವಾಸ. ಅಂಥ ಗೆಳೆಯನನ್ನ ಭೂಪೋತ್ತಮನಂ ಭೂಪೋತ್ತಮನಂ ವಿಸುಟ್ಟು ಇರದೆ ನಿಮ್ಮೊಳು ಪೊಕ್ಕೊಡೆ ಬೇಡ ನಲ್ಲನೆ, ನಾನು ಬೇಡ ಆಗೋದಿಲ್ವೇ? ನೀವು ಹೇಳ್ತೀರಾ ಕುಂತಿ ಮಗ ಅಂತ, ಈಗ ತಾನೇ ಹೇಳಿದ್ರಿ ನೀವು, ನಿನ್ನಾದು ಏಳೊಬ್ಬ ಕೊಂತಿ ನಿನಗಮ್ಮನ ಹರುಪತಿ ಅಂತ ಬಡ್ಕೊಂಡ್ರಲ್ಲ, ಅದೆಲ್ಲ ಸುಳ್ಳಾಗ್ಬಿಡುತ್ತಲ್ಲ. ನಾನು ಮುಂದಕ್ಕೆ ಈ ಥರ ಒಪ್ಕೊಬಿಟ್ರೆ, ನಾನು ನಿಮ್ಮ ಜೊತೆ ಸೇರ್ಕೊಂಡ್ರೆ, ನಂಟಿನ ನೆವದೋಳು, ನಂಟಿನ ನೆವದೋಳು, ನಂಟಿನ ನೆವದಲ್ಲಿ ನಿಮ್ಮನ್ನು ಸೇರ್ಕೊಂಡ್ರೆ ಬೇಡನಲ್ಲ, ನಾನು ಬೇಡ ಆಗೋದಿಲ್ಲ.
ಇಲ್ಲಿ ಯಾರಿಗೂ ಬೇಡ ಆಗುವನು ಅಂತ ಇಲ್ಲಿ ಕೊಟ್ಟಿದ್ದಾರೆ ಸರ್. ಬೇಡನಲ್ಲ, ಯಾರಿಗೂ ಬೇಡ ಆಗುದಿಲ್ಲ ಅಂತ
ಅಂದ್ರೆ ಹಳೆಗನ್ನಡದಲ್ಲಿ ಆ ಥರ ಪದ ಪ್ರಯೋಗ ಇತ್ತ ಅಂತ ನೋಡ್ಬೇಕು.
ಹ್ಮ್.
ಅದಕ್ಕೆ ನಮಗೆ ಆಧಾರಕ್ಕೆ ಆ ಥರ ಬೇಡ.